ಶಾಲಾ ಶಿಕ್ಷಣ, ನಲಿಕಲಿ, ಗಣಿತ ಅಭ್ಯಾಸ ಸಹಿತ ಪಠ್ಯಪುಸ್ತಕ, ತರಗತಿ ಮೂರು, ಭಾಗ ಟು, ಒಂದರಿಂದ ತೊಂಬತ್ತೆಂಟನೇ ಪೇಜ್ವರೆಗೆ, ಅಂದರೆ ಕಳೆಯುವ ಮೋಜು, ಗಣಿತದ ಕುಣಿತ, ಹಂಚಿಕೊಳ್ಳೋಣ, ಪೂರ್ಣ ಸಮಭಾಗಗಳು, ಅಳೆಯೋಣ ಕಲಿಯೋಣ, ಅರವತ್ತ್ಮೂರಿಂದ ಎಂಬತ್ತೇಳು. ನೆಕ್ಸ್ಟ್ ಮಾಹಿತಿ ಕಣಜ ಮತ್ತು ಕಲಿಕಾ ಫಲಗಳು ಸೇರಿ ಎಂಬತ್ತೆಂಟರಿಂದ ತೊಂಬತ್ತೆಂಟನೇ ಪೇಜು, ಅಂದರೆ ಸಂಪೂರ್ಣ ಎಲ್ಲವನ್ನು ನೋಡೋಣ. ಕಳೆಯುವ ಮೋಜು. ಇಲ್ಲಿ ನಾವು ವ್ಯತ್ಯಾಸ ಅಥವಾ ವ್ಯವಕಲನ ಅಂತಂದರೆ ಇವು ಎಲ್ಲವೂ ಕೂಡ ಕಳೆಯುವಂಥವಾಗಿರ್ತವೆ. ಇಲ್ಲಿ ಒಂದು ಮಾದರಿಯಂತೆ ತೋರಿಸಿದರೆ ಈ ಮಾದರಿಯಂತೆ ನಾವು ಕೆಳಗಿನ ಲೆಕ್ಕಗಳನ್ನು ಮಾಡಬೇಕು. ಇಲ್ಲಿ ಎಂಟುನೂರ ಎಂಬತ್ತೆರಡಿದೆ. ಬಿಡಿ ಸ್ಥಾನದಲ್ಲಿ ಇರುವ ಎರಡನ್ನು ಇಲ್ಲಿಗೆ ಬರ್ಕೋಬೇಕು. ಹತ್ತು ಸ್ಥಾನದಲ್ಲಿರುವಂಥ ಎಂಟು ಸೊನ್ನೆಗಳನ್ನು ಇಲ್ಲಿಗೆ ಹಾಕಬೇಕು. ನೆಕ್ಸ್ಟ್ ನೂರರ ಸ್ಥಾನದಲ್ಲಿರುವಂತಹ ಎಂಟು ಸೊನ್ನೆಗಳನ್ನು ಹಾಕಬೇಕು. ಅವರ ಸೂಚನೆಯಂತೆ ಎಷ್ಟು ಕಳೀರಿ ಅಂತ ಹೇಳಿದರೆ ಇಲ್ಲಿ ಕೆಳಗಡೆ ಏಳ್ನೂರ ಇಪ್ಪತ್ತೊಂದನ್ನು ಕಳೀರಿ ಅಂತ ಹೇಳಿದ್ದಾರೆ. ಅಂದರೆ ಬಿಡಿ ಸ್ಥಾನದಾಗಿರುವಂತಹ ಒಂದನ್ನು ನಾವಿಲ್ಲಿ ಹೊಡಿಬೇಕು. ಬಿಡಿ ಸ್ಥಾನದಾಗಿರುವಂತಹ ಒಂದನ್ನು ಇಲ್ಲಿ ಹೊಡಿಬೇಕು, ಒಂದು ಸೊನ್ನೆಯನ್ನು ಹೊಡಿಬೇಕು. ಹತ್ತು ಸ್ಥಾನದಲ್ಲಿರುವಂತಹ ಎರಡು ಸೊನ್ನೆಯನ್ನು ಹೊಡಿಬೇಕು. ನೂರ ಸ್ಥಾನದಲ್ಲಿರುವಂತಹ ಏಳು ಸೊನ್ನೆಗಳನ್ನು ಹೊಡಿಬೇಕು. ಈ ರೀತಿ ಅಬಕಾಸ್ ಮೂಲಕ ಈ ಒಂದು ವ್ಯವಕಲನ ಲೆಕ್ಕವನ್ನು ಮಾಡಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇದೇ ಮಾದರಿಯಲ್ಲಿ ನಾವು ಈ ಎಲ್ಲ ಲೆಕ್ಕಗಳನ್ನು ಮಾಡುವಂಥದ್ದು. ಇದೇ ಮಾದರಿಯಲ್ಲಿ ಎಲ್ಲ ಲೆಕ್ಕಗಳನ್ನು ಮಾಡಿರುವಂಥದ್ದು. ನೆಕ್ಸ್ಟ್ ಬಂದರೆ ಇವು ಬಿಡಿ ಬಿಡಿ ಹತ್ತು ನೂರರ ಸ್ಥಾನಕ್ಕೆ ಅನುಗುಣವಾಗಿ ಆ ಒಂದು ಕೊಟ್ಟಿರುವಂಥ ದತ್ತಾಂಶವನ್ನು ಹಾಕಿಕೊಂಡು ಕಳೆದಿರುವಂಥದ್ದು. ಇಲ್ಲಿ ಕಳೆದಿರುವಂಥದ್ದು. ಇಲ್ಲಿ ಬಿಡಿ ಬಿಡಿಗಳನ್ನು ಕಳಿಬೇಕು, ಹತ್ತು ಹತ್ತನ್ನು ಕಳಿಬೇಕು, ನಾಲ್ಕು ಐದನ್ನು ಕಳಿಬೇಕು. ಅಂದರೆ ಸ್ಥಾನಗಳಿಗೆ ಅನುಗುಣವಾಗಿ ವ್ಯವಕಲನವನ್ನು ಮಾಡಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇವು ವ್ಯತ್ಯಾಸಗಳನ್ನು ಕಂಡುಹಿಡಿಯುವಂಥದ್ದು. ಇಲ್ಲಿ ದತ್ತಾಂಶವನ್ನು ಆಧರಿಸಿ ಮತ್ತು ಕೆಳಗಡೆ ಲೆಕ್ಕಗಳನ್ನು ಮಾಡುವಂಥದ್ದು. ಇವೆಲ್ಲವೂ ಕೂಡ ದತ್ತಾಂಶಕ್ಕನುಗುಣವಾಗಿ ಆಧರಿಸಿ ಮಾಡಿರುವಂತಹ ಲೆಕ್ಕಗಳು.
ಇದನ್ನು ಅಷ್ಟೇ. ನೆಕ್ಸ್ಟ್ ಬಂದರೆ ಇದು ಕೂಡ ಅಷ್ಟೇ. ಅಂದರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಆರಿದೆ ಆರು, ಹತ್ತರ ಸ್ಥಾನದಲ್ಲಿ ನಾಲ್ಕಿದೆ ನಲವತ್ತು, ನೂರರ ಸ್ಥಾನದಲ್ಲಿ ಒಂಬತ್ತಿದೆ ಒಂಬೈನೂರು. ಈ ರೀತಿ ಅನುಗುಣವಾಗಿ ಮಾಡಿರುವಂಥದ್ದು. ಈ ರೀತಿ ಅನುಗುಣವಾಗಿ ಮಾಡಿರುವಂಥದ್ದನ್ನು ಇಲ್ಲಿ ನಾವು ನೋಡ್ಬೋದು. ಈ ಮಾದರಿನ ಅನುಸರಿಸಿ ಇಲ್ಲಿ ಕೂಡ ಅಷ್ಟೇ. ಇದು ನೂರ ತೊಂಬತ್ತೆಂಟು ಅಲ್ಲ, ಒಂದು ಏಳು ಎಂಟು, ನೂರ ಎಪ್ಪತ್ತೆಂಟು. ನೆಕ್ಸ್ಟ್ ಬಂದರೆ ಇಲ್ಲಿ ಬಿಡಿ ಸ್ಥಾನದಾಗಿರುವಂತಹವನ್ನು ಇಲ್ಲಿ ನಾವು ನೋಡ್ಬೋದು. ಬಿಡಿ ಸ್ಥಾನದಾಗಿರುವ ಆರುಗಳನ್ನು ಬರ್ಕೊಂಡಿರುವಂಥದ್ದು ಆರು ಬಾಕ್ಸ್ಗಳು. ಹತ್ತು ಸ್ಥಾನದಲ್ಲಿರುವಂತಹ ಮೂರು ಬಾಕ್ಸ್ಗಳನ್ನು ಬರ್ಕೊಂಡಿರುವಂಥದ್ದು. ನೂರರ ಸ್ಥಾನದಲ್ಲಿ ನಾಲ್ಕಿರೋದ್ರಿಂದ ನೂರು ಅನ್ನವು ನಾಲ್ಕಿದ್ದಾವೆ, ಹಾಗಾಗಿ ನಾಲ್ಕು ಬಾಕ್ಸ್ಗಳನ್ನು ಹಾಕ್ಕೊಂಡಿರುವಂಥದ್ದು, ಬ್ಲಾಕ್ಗಳು ನೂರರ ನಾಲ್ಕು ಬಾಕ್ಗಳನ್ನು ಬ್ಲಾಕ್ಸ್ಗಳನ್ನು ಹಾಕ್ಕೊಂಡು ಅದ್ರ ಕೆಳಗಡೆ ಬಿಡಿಗೆ ಒಂಬತ್ತು ಬಾಕ್ಸ್ಗಳು, ಹತ್ತಕ್ಕೆ ಎರಡು ಬಾಕ್ಸ್ಗಳು, ನೂರಕ್ಕೆ ಒಂದು ಬಾಕ್ಸನ್ನು ಹಾಕಿ ಕಳೆದುಕೊಂಡು ಕಳೆದಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಏನೂ ಇಲ್ಲ ಅಂತಂದರೆ ಖಾಲಿ ಇದೆ, ಯಾಕೆಂದರೆ ಪಕ್ಕದ ಮನೆಯಲ್ಲಿ ದಸ್ಕವನ್ನು ಕೊಟ್ಟಿದ್ದೇವೆ, ಹಾಗಾಗಿ ಇಲ್ಲಿ ಹತ್ತರ ಸ್ಥಾನ ಖಾಲಿ ಇದೆ. ಈ ರೀತಿ ನಾವು ಲೆಕ್ಕಗಳನ್ನು ಮಾಡುವಂಥದ್ದು. ಇವು ಕಳೆದಿರುವಂತಹ ಲೆಕ್ಕಗಳು. ಇವು ಆ ಸ್ಥಾನ ಬೆಲೆಗೆ ಅನುಗುಣವಾಗಿ ಮಾಡಿರುವಂತಹ ಲೆಕ್ಕಗಳು. ಅಂದರೆ ಈಗಾಗಲೇ ಗೊತ್ತಲ್ಲ ಹೇಳಿದ್ದೀನಲ್ಲ, ಅದೇ ಮಾದರಿಯಲ್ಲಿ ಮಾಡಿರುವಂಥವು. ಇಲ್ಲಿ ನೀವು ಕ್ರಿಕೆಟ್ ಆಟ ಅಂದರೆ ತುಂಬ ಇಷ್ಟ ಅಲ್ವಾ, ಇಲ್ಲಿ ಯಾವ ರೀತಿ ಮಾಡಬೇಕು ಅಂತಂದರೆ ಅದೇ ಪ್ಯಾಟರ್ನಲ್ಲಿ ಮಾಡಿರುವಂಥದ್ದು. ಬಿಡಿ ಬಿಡಿ, ಹತ್ತು ಹತ್ತು, ನೂರು ನೂರು, ಈ ರೀತಿ ನಾವು ಯಾವ ರೀತಿ ಲೆಕ್ಕವನ್ನು ಕೊಟ್ಟರು ಇದೇ ರೀತಿ ಮಾಡುವಂತಹದ್ದನ್ನು ಇಲ್ಲಿ ನಾವು ಗಮನಿಸಬೇಕು. ಸ್ಥಾನ ಬೆಲೆಗನುಗುಣವಾಗಿ ಮಾಡುವಂಥದ್ದು.
ಹೇಳಿಕೆ ರೂಪದ ಲೆಕ್ಕಗಳನ್ನು ಹೇಳಿಕೆ ರೂಪದಲ್ಲಿ ಬರೆದುಕೊಂಡು ಮಾಡುವಂಥದ್ದು. ಇಲ್ಲಿ ಎಪ್ಪತ್ತೈದು ಮೈನಸ್ ಇಪ್ಪತ್ತೈದು, ಎಪ್ಪತ್ತೈದರಲ್ಲಿ ಇಪ್ಪತ್ತೈದನ್ನು ಕಳೆದರೆ ಐವತ್ತು ಬರುವಂಥದ್ದು. ಐವತ್ತು ಪ್ಲಸ್ ಇಪ್ಪತ್ತೈದನ್ನು ಕೂಡಿದರೆ ಎಪ್ಪತ್ತೈದು ಬರುವಂಥದ್ದು. ಚಿಹ್ನೆಗಳನ್ನ ಗಮ್ ಚಿಹ್ನೆಗಳನ್ನು ಗಮನಿಸಬೇಕು. ಎಂಬತ್ತು ಮೈನಸ್ ಮೂವತ್ತೈದು ಅಂದರೆ ನಲವತ್ತೈದು, ನಲವತ್ತೈದಕ್ಕೆ ಮೂವತ್ತೈದನ್ನು ಕೂಡು ಅಂತೇಳಿದರೆ ಎಂಬತ್ತು ಬರುವಂಥದ್ದು. ಇವು ಕಳೆಯ ಲೆಕ್ಕಗಳು, ಅಂದರೆ ಕೊಟ್ಟಿರುವಂಥ ದತ್ತಾಂಶವನ್ನು ಹಾಕ್ಕೊಂಡು ಕಳೆಯುವಂತಹ ಲೆಕ್ಕಗಳು. ಇದು ಗುಣ್ಯ, ಗುಣಕ, ಗುಣಲಬ್ಧ. ಗುಣಾಕಾರ ಅಂದರೆ ಸಂಕಲನದ ಪುನರಾವರ್ತಿತ ರೂಪ. ಈ ರೀತಿ ನೀವು ಈ ರೀತಿ ಪುಸ್ತಕಗಳನ್ನು ನೀವಿಲ್ಲಿ ಜೋಡಿಸ್ಕೊಳ್ಬೇಕು. ಎರಡರ ಮಗ್ಗಿ ಮತ್ತು ಐದರ ಮಗ್ಗಿಯನ್ನು ಕೂಡಿದಾಗ ಕೂಡಿದಾಗ ಏಳರ ಮಗ್ಗಿ ಬಂದಿರುವಂಥದ್ದು. ನಾಲ್ಕರ ಮಗ್ಗಿ ಮತ್ತು ಎರಡರ ಮಗ್ಗಿಯನ್ನು ಕೂಡಿದಾಗ ಆರರ ಮಗ್ಗಿ ಬಂದಿರುವಂಥದ್ದು. ಏಳರ ಮಗ್ಗಿ ಮತ್ತು ಮೂರರ ಮಗ್ಗಿಯನ್ನು ಕೂಡಿದಾಗ ಹತ್ತರ ಮಗ್ಗಿ ಬಂದಿರುವಂಥದ್ದು. ಸಂಖ್ಯೆಗಳ ಮ್ಯಾಜಿಕ್ ಇದು. ಇವುಗಳನ್ನು ಎರಡೈದಲೇ ಹತ್ತು, ಹತ್ತೊಂದಲೇ ಹತ್ತು, ಐದೆರಡಲೇ ಹತ್ತು, ಆರು ಎರಡಲೇ ಹನ್ನೆರಡು, ಹನ್ನೆರಡು ಒಂದಲೇ ಹನ್ನೆರಡು, ಮೂರ್ನಾಲ್ಕಲೆ ಹನ್ನೆರಡು, ಎರಡಾರ್ಲೆ ಹನ್ನೆರಡು. ಎಷ್ಟು ಚೆನ್ನಾಗಿದೆ ಅನ್ನತ್ತಿಗೆ. ಎರಡು ಇಂಟು ಒಂಬತ್ತು ಹದಿನೆಂಟು, ಆರು ಮೂರಲೆ ಹದಿನೆಂಟು, ಒಂಬತ್ತೆರಡಲೆ ಹದಿನೆಂಟು, ಹದಿನೆಂಟು ಒಂದಲೇ ಹದಿನೆಂಟು, ಐದು ಏಳೇ ಮೂವತ್ತೈದು, ಏಳು ಐದಲೇ ಮೂವತ್ತೈದು, ಮೂವತ್ತೈದು ಒಂದಲೇ ಮೂವತ್ತೈದು, ಎಂಟು ಮೂರಲೇ ಇಪ್ಪತ್ನಾಲ್ಕು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ಹನ್ನೆರಡು ಏಳು ಇಪ್ಪತ್ನಾಲ್ಕು, ಹನ್ನೆರಡು ಏಳು ಇಪ್ಪತ್ನಾಲ್ಕು, ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆ ಇಪ್ಪತ್ನಾಲ್ಕು ಒಂದಲೇ ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ಮೂರಲೆ ಮೂವತ್ತಾರು, ಎಂಟೇಳು ಹದಿನೆಂಟೇಳಲೆ ಮೂವತ್ತಾರು, ಆರಾರಲೆ ಮೂವತ್ತಾರು, ಮೂವತ್ತಾರು ಒಂದಲೇ ಮೂವತ್ತಾರು.
ಹದಿನೈದು ಮೂರನೇ ನಲವತ್ತೈದು, ಐದೊಂಬತ್ತೇ ನಲವತ್ತೈದು, ನಲವತ್ತೈದು ಒಂದೇ ನಲವತ್ತೈದು, ಒಂಬತ್ತೈದಲೇ ನಲವತ್ತೈದು, ಐದೆಂಟೇ ನಲವತ್ತು, ಎಂಟೈದೇ ನಲವತ್ತು, ಇಪ್ಪತ್ತು ಇಂಟು ಇಪ್ಪತ್ತು ನಲವತ್ತು, ನಾಲ್ಕತ್ತಲೇ ನಲವತ್ತು, ಹತ್ತು ನಾಲ್ಕಲೇ ನಲವತ್ತು. ಅಂದರೆ ನೀವೇನಾದ್ರೂ ವ್ಯತ್ಯಾಸ ಇದ್ದರೆ ನೀವು ಇನ್ನೂ ಕೂಡ ಯಾವಾರ ಇದ್ದರೆ ನೀವು ಅಲ್ಲಿ ಲೆಕ್ಕಗಳನ್ನು ಮಾಡ್ಕೊಳ್ಬೇಕು. ಇಲ್ಲಿ ನಾವು ನೋಡಿರುವಂಥದ್ದನ್ನು ಮಾಡಿರುವಂಥದ್ದನ್ನು ನೀವು ಗಮನಿಸ್ಬೋದು. ನೆಕ್ಸ್ಟ್ ಇದು ಗುಣಾಕಾರ. ಇದು ಕೂಡ ಗುಣಾಕಾರ ಕ್ರಿಯೆಯನ್ನು ಮಾಡಿರುವಂಥದ್ದು. ಇವು ಗುಣಾಕಾರ ಕ್ರಿಯೆಗಳನ್ನು ಇಲ್ಲಿ ನಾವು ಮಾಡಿರುವಂಥದ್ದು. ಇದು ಇಲ್ಲಿ ಮುನ್ನೂರ ಅರವತ್ತು ಬಂತು. ಇದು ಐದು ಹೆಂಗೆ ಬಂತು ಅಂದರೆ ಇಲ್ಲಿರುವಂಥ ಹೆಚ್ಚುವರಿ ಚೀಟಿಗಾಗಿ ಐದು ರೂಪಾಯಿಯನ್ನು ಕೂಡ್ಕೊಂಡ್ರೆ ಮುನ್ನೂರ ಅರವತ್ತೈದು ರೂಗಳು ಆಗ್ತವೆ. ಮುನ್ನೂರೈವತ್ತು ಇಂಟು ಸೊನ್ನೆಯನ್ನು ಗುಣಿಸಿದರೆ ಸೊನ್ನೆ. ಅಂದರೆ ಯಾವುದೇ ಸಂಖ್ಯೆನ ಸೊನ್ನೆಯಿಂದ ನಾವು ಗುಣಿಸಿದಾಗ ಸೊನ್ನೆನೇ ಬರುತ್ತಿರುವಂತಹ ಒಂದು ಗುಣಾಕಾರದ ನಿಯಮ. ಒಂದರ ಮಗ್ಗಿ, ಎರಡರ ಮಗ್ಗಿ, ಮೂರರ ಮಗ್ಗಿ, ನಾಲ್ಕರ ಮಗ್ಗಿ, ಐದರ ಮಗ್ಗಿ, ಆರರ ಮಗ್ಗಿ, ಏಳರ ಮಗ್ಗಿ, ಎಂಟರ ಮಗ್ಗಿ, ಒಂಬತ್ತರ ಮಗ್ಗಿ, ಹತ್ತರ ಮಗ್ಗಿ. ಇಲ್ಲಿ ಎರಡರ ಮಗ್ಗಿ, ಎರಡೊಂದು ಎರಡು, ಎರಡು ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಎರಡು ಆರು ಹನ್ನೆರಡು, ಎರಡು ಏಳು ಹದಿನಾಲ್ಕು. ಇಲ್ಲಿ ಬೆಸ ಸಂಖ್ಯೆಗಳು ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು ಇವು ಬೆಸ ಸಂಖ್ಯೆಗಳು. ಇದಕ್ಕೆ ಐದನ್ನು ಕೂಡ್ಕೊಂತ ಇರುವಂಥದ್ದು. ನಲವತ್ತೈದಕ್ಕೆ ಐದನ್ನು ಕೂಡಿದರೆ ಐವತ್ತು, ಐವತ್ತಕ್ಕೆ ಐದನ್ನು ಕೂಡಿದರೆ ಐವತ್ತೈದು, ಐವತ್ತೈದಕ್ಕೆ ಐದನ್ನು ಕೂಡಿದರೆ ಅರವತ್ತು. ಈ ರೀತಿ ಐದನ್ನು ಪ್ರತಿ ಸಂಖ್ಯೆಗೆ ಕೂಡ್ಕೊಂತ ಇರುವಂಥದ್ದು. ಇಲ್ಲಿ ಮೈನಸ್ ಎಪ್ಪತ್ತರಲ್ಲಿ ಹತ್ತನ್ನು ಕಳೆದ್ರೆ ಅರವತ್ತು, ಅರವತ್ತರಲ್ಲಿ ಹತ್ತನ್ನು ಕಳೆದ್ರೆ ಐವತ್ತು, ಐವತ್ತರಲ್ಲಿ ಹತ್ತನ್ನು ಕಳೆದ್ರೆ ನಲವತ್ತು, ನಲವತ್ತರಲ್ಲಿ ಹತ್ತನ್ನು ಕಳೆದ್ರೆ ಮೂವತ್ತು. ಈ ರೀತಿ ಮಾಡ್ಕೊಂಡು ಹೋಗಿರುವಂಥದ್ದು. ಇಲ್ಲಿ ಎರಡರ ಮಗ್ಗಿ, ಎರಡೊಂದೆರಡು, ಎರಡೆರಡೆ ನಾಲ್ಕು, ಎರಡು ಮೂರಲೆ ಹ ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡೈದು ಹತ್ತು, ಎರಡಾರು ಹನ್ನೆರಡು, ಎರಡು ಏಳು ಹದಿನಾಲ್ಕು, ಎರಡೆಂಟು ಹದಿನಾರು, ಎರಡೊಂಬತ್ತು ಹದಿನೆಂಟು, ಎರಡು ಹತ್ತು ಇಪ್ಪತ್ತು. ಇದು ಮೂರರ ಮಗ್ಗಿ, ಎಂಟೊಂದು ಎಂಟು, ಎಂಟೇಳು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು, ಎಂಟೈದು ನಲವತ್ತು, ಎಂಟಾರು ನಲವತ್ತೆಂಟು, ಎಂಟು ಏಳು ಐವತ್ತಾರು, ಎಂಟೆಂಟು ಅರವತ್ನಾಲ್ಕು, ಎಂಟೊಂಬತ್ತು ಎಪ್ಪತ್ತೆರಡು, ಎಂಟತ್ತಲೆ ಎಂಬತ್ತು.
ಇದು ನಾಲ್ಕರ ಮಗ್ಗಿ. ನಾಲ್ಕೊಂದು ನಾಲ್ಕು, ನಾಲ್ಕೇಳು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕೈದು ಇಪ್ಪತ್ತು, ನಾಲ್ಕಾರು ಇಪ್ಪತ್ನಾಲ್ಕು, ನಾಲ್ಕೇಳು ಇಪ್ಪತ್ತೆಂಟು, ನಾಲ್ಕೊಂಬತ್ತಲೆ ಮೂವತ್ತಾರು, ನಾಲ್ಕತ್ತಲೆ ನಲವತ್ತು. ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದರೂ ಕೂಡ ಸೊನ್ನೆ ಬರ್ತೈತೆ ಅನ್ನೋ ಪರಿಕಲ್ಪನೆಗೆ ಇರುವಂಥದ್ದು. ಇಲ್ಲಿ ಬಾಣವನ್ನು ಬಿಟ್ಟಾಗ ಇವನು ಸಂಖ್ಯೆಗಳಲ್ಲಾಗಿರುವಂಥ ಬದಲಾವಣೆಗಳು. ಇಲ್ಲಿ ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತೊಂದು, ಇದು ಇಲ್ಲಿ ಒಂದು ಹಾಕಬೇಕು ನೀವು, ನಾನ್ನೂರ ಮೂವತ್ತೊಂದು, ನಾನ್ನೂರ ಮೂವತ್ತೆರಡು, ನಾನ್ನೂರ ಮೂವತ್ತ್ಮೂರು. ಇಲ್ಲಿ ಮೂರನ್ನು ಸಾರಿ ಐದನ್ನು ಕೂಡ್ಕೊಂತ ಹೋಗಿರುವಂಥದ್ದು. ಆರುನೂರ ಹದಿಮೂರಕ್ಕೆ ಐದನ್ನು ಕೂಡಿದರೆ ಆರುನೂರ ಹದಿನೆಂಟು, ಆರುನೂರ ಹದಿನೆಂಟಕ್ಕೆ ಐದನ್ನು ಕೂಡಿದರೆ ಆರುನೂರ ಇಪ್ಪತ್ತ್ಮೂರು, ಆರುನೂರ ಇಪ್ಪತ್ತ್ಮೂರಕ್ಕೆ ಐದನ್ನು ಕೂಡಿದರೆ ಆರುನೂರ ಇಪ್ಪತ್ತೆಂಟು. ಅದೇ ರೀತಿ ಐವತ್ತಕ್ಕೆ ನೂರು ಕೂಡಿದರೆ ನೂರ ಐವತ್ತು, ನೂರ ಐವತ್ತಕ್ಕೆ ನೂರನ್ನು ಕೂಡಿದರೆ ಇನ್ನೂರ ಐವತ್ತು, ಮುನ್ನೂರಕ್ಕೆ ಆರುನೂರು ಕೂಡಿದರೆ ಒಂಬೈನೂರು, ಒಂಬೈನೂರಕ್ಕೆ ಆರುನೂರನ್ನು ಕೂಡಿದರೆ ಸಾವಿರದ ಐನೂರು. ಇಲ್ಲಿ ಏರಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು ನೂರ ಎಪ್ಪತ್ತಾರು, ನೂರ ಎಪ್ಪತ್ತೇಳು, ನೂರ ಎಪ್ಪತ್ತೆಂಟು, ನೂರ ಎಪ್ಪತ್ತೊಂಬತ್ತು, ನೂರ ಎಂಬತ್ತು. ಇಲ್ಲಿ ಆರು ಮೈನಸ್ ಆಗಿರುವಂಥದ್ದು ನೂರ ಆರು, ನೂರು. ಉತ್ತರವನ್ನು ಇಲ್ಲಿ ನಾವು ನೋಡ್ಬೋದು. ಇವು ಉತ್ತರಗಳು. ಇದು ಎರಡರ ಮತ್ತು ಆರರ ಮಗ್ಗಿಯನ್ನು ಕೂಡಿದಾಗ ಎಂಟರ ಮಗ್ಗಿ, ಮೂರು ಮತ್ತು ಆರರ ಮಗ್ಗಿಯನ್ನು ಕೂಡಿದಾಗ ಒಂಬತ್ತರ ಮಗ್ಗಿ, ಒಂದು ಮತ್ತು ಹತ್ತರ ಮಗ್ಗಿಯನ್ನು ಕೂಡಿದಾಗ ಹನ್ನೊಂದರ ಮಗ್ಗಿ, ಐದು ಮತ್ತು ಸೊನ್ನೆಯನ್ನು ಕೂಡಿದಾಗ ಸೊನ್ನೆ ಮಗ್ಗಿ ಕೂಡಿದಾಗ ಇಲ್ಲಿ ಐದರ ಬಗ್ಗೆ ಬರುವಂಥದ್ದು. ಮಗ್ಗಿಯ ಗುಣಲಬ್ಧ ಕೂಡಿದರೆ ಗುಣಲಬ್ಧ ಕೂಡಿದರೆ ಅಂತ ಹೇಳಿದ್ರಿಂದ ಇಲ್ಲಿ ಸೊನ್ನೆ ಬರುವಂಥದ್ದು. ಅಂದರೆ ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದರೆ ಸೊನ್ನೆ ಬರ್ತದೆ ಅಂತ ಪರಿಕಲ್ಪನೆಯನ್ನು ನಾವಲ್ಲಿ ಕಲಿಯುವಂಥದ್ದು.
ಇದು ಭಾಜಕ, ಭಾಜ್ಯ, ಭಾಗಲಬ್ಧ. ಇಲ್ಲಿಗೆ ನಾವು ಆನ್ಸರನ್ನು ಐದು ಬರೀಬೇಕು. ಹದಿನೆಂಟು ಮಣಿಗಳನ್ನು ಮೂರು ದಾರಗಳಿಗೆ ಸಮನಾಗಿ ಹಂಚಿದಾಗ ಬರುವಂತ ಬಂದಿರುವಂಥದ್ದು. ಇವುಗಳಿಗೆ ಗೀಟನ್ನು ಎಳೆಯುವಂಥದ್ದು. ಇವುಗಳನ್ನು ಬಾಗಿಸಿರುವಂಥದ್ದು. ಈ ಗಡಿಯವರವನ್ನು ಮೂರು ಸಮಭಾಗಗಳಾಗಿ ಮಾಡಿರುವಂಥದ್ದು. ಇಲ್ಲಿ ಗುಣಾಕಾರ ಮತ್ತು ಭಾಗಾಕಾರದ ಸಹಸಂಬಂಧ. ಇಲ್ಲಿಗೆ ಇವುಗಳನ್ನು ಭಾಗಾಕಾರ ಮಾಡಿದಾಗ ಬಂದಿರುವಂತಹ ಉತ್ತರಗಳು. ಇಲ್ಲಿಗೆ ಒಟ್ಟಾರೆಯಾಗಿ ಇಪ್ಪತ್ತು ಸ್ಟಾರ್ಗಳನ್ನು ನೀವು ಬರೀಬೇಕು, ಚಿತ್ರ ಸಮೇತ ಬಿಡಿಸಬೇಕು. ಇಲ್ಲಿ ದಾರಕ್ಕನುಗುಣವಾಗಿ ನೀವು ಕೂಡಿದಾಗ ಅಥವಾ ಗುಣಾಕಾರ ಮಾಡಿದಾಗ ಬಂದಿರುವಂತಹ ಲೆಕ್ಕಗಳನ್ನು ಇಲ್ಲಿ ನೀವು ಈ ದಾರದ ಗುಂಟ ಹೋಗಬೇಕು. ಇವುಗಳಿಗೆ ಉತ್ತರವನ್ನು ನೀವಿಲ್ಲಿ ನೋಡ್ಬೋದು. ಆ ಸೂಚನೆ ಅನುಗುಣವಾಗಿ ಮಾಡಬೇಕು. ಐದಕ್ಕೆ ಎಂಟನ್ನು ಕೂಡಿದರೆ ಹದಿಮೂರು, ಹದಿಮೂರರಿಂದ ಐದನ್ನು ಗುಣಿಸಿದರೆ ಅರವತ್ತೈದು, ಅರವತ್ತೈದರಿಂದ ಐವತ್ತೊಂದನ್ನು ಮೈನಸ್ ಮಾಡಿದರೆ ಹದಿನಾಲ್ಕು, ಹದಿನಾಲ್ಕರಿಂದ ಒಂಬತ್ತನ್ನು ಕೂಡಿದರೆ ಇಪ್ಪತ್ತ ಮೂರು, ಅರವತ್ತ್ಮೂರನ್ನು ಒಂಬತ್ತರಿಂದ ಭಾಗಾಕಾರ ಮಾಡಿದಾಗ ಏಳು, ಏಳಕ್ಕೆ ಏಳನ್ನು ಗುಣಿಸಿದಾಗ ನಲವತ್ತೊಂಬತ್ತು, ನಲವತ್ತೊಂಬತ್ತಕ್ಕೆ ಇಪ್ಪತ್ತನ್ನು ಕೂಡಿದಾಗ ಅರವತ್ತೊಂಬತ್ತು, ಅರವತ್ತೊಂಬತ್ತರಲ್ಲಿ ಮೈನಸ್ ಐವತ್ತಾರನ್ನು ಮಾಡಿದಾಗ ಹದಿಮೂರು. ಇದೇ ಪ್ಯಾಟ್ರನಲ್ಲಿ ನಾವು ಮಾಡಿಕೊಂಡ ಹೋಗುವಂಥದ್ದು.
ಇಲ್ಲಿ ಕೊಟ್ಟಿರುವಂಥ ಸೂಚನೆಗೆ ಅನುಗುಣವಾಗಿ ಬಣ್ಣವನ್ನು ಹೊಡೆದಿರುವಂಥದ್ದು. ಅರ್ಧ ಅರ್ಧಕ್ಕೆ ಬಣ್ಣ ಹೊಡೆಯುವಂಥದ್ದು, ನಾಲ್ಕನೇ ಒಂದು ನಾಲ್ಕರ ಒಂದಕ್ಕೆ ಬಣ್ಣವನ್ನು ಹೊಡೆಯುವಂಥದ್ದು, ನಾಲ್ಕನೇ ಮೂರು ಮೂರು ಭಾಗಕ್ಕೆ ಮಾತ್ರ ನಾಲ್ಕರಲ್ಲಿ ಮೂರು ಭಾಗಕ್ಕೆ ಬಣ್ಣವನ್ನು ಹೊಡೆಯುವಂಥದ್ದು. ಇದಕ್ಕೆ ನಾಲ್ಕು ಭಾಗಗಳನ್ನು ಸಮಾನವಾಗಿ ಮಾಡಿ ಕಾಲು ಭಾಗಕ್ಕೆ ಕೆಂಪು ಬಣ್ಣವನ್ನು ಹೊಡೆಯಬೇಕು, ಮುಕ್ಕಾಲು ಭಾಗಕ್ಕೆ ಹಸಿರು ಬಣ್ಣವನ್ನು ಹೊಡಿಬೇಕು. ಅದೇ ಪ್ಯಾಟರ್ನಲ್ಲಿ ಎಲ್ಲವನ್ನು ಕೂಡ ಮಾಡುವಂಥದ್ದು. ನೆಕ್ಸ್ಟ್ ಈ ರೀತಿ ಚಿತ್ರವನ್ನು ಪೂರ್ಣಗೊಳಿಸುವಂಥದ್ದು. ನೀವು ಇದಕ್ಕೂ ಮುದ್ದಾಗಿ ಚಿತ್ರವನ್ನು ಬಿಡಿಸ್ಬೋದು. ಇದು ನಂಬರ್ ಎರಡು. ಇಲ್ಲಿ ಕಾಲು ಭಾಗ ಮತ್ತು ಮುಕ್ಕಾಲು ಭಾಗವನ್ನು ನಾವು ಗೆರೆ ಎಳೆದು ಕೂಡಿಸುವಂಥದ್ದು. ಇದು ಕಾಲು ಭಾಗ, ಇದು ಮುಕ್ಕಾಲು ಭಾಗ. ಇವು ಕೆಲವು ಕೂಡ ಒಡೆದಿರುವಂತಹ ಅನುಗುಣವಾಗಿ ನಾವು ಬಣ್ಣವನ್ನು ಹೊಡೆದಿವಿ ಇಲ್ಲಿ. ಇದರ ಅನುಗುಣವಾಗಿ ನೀವು ಬಣ್ಣವನ್ನು ಹೊಡೆಯುವಂಥದ್ದು. ಸೂಚನೆ ಅನುಸಾರ ನೀವು ಬಣ್ಣವನ್ನು ಓದಿಕೊಂಡು ಹೊಡೆಯುವಂಥದ್ದು. ಇಲ್ಲಿ ಇದು ಅರ್ಧ, ಇದು ಮುಕ್ಕಾಲು, ಇದು ಅರ್ಧ, ಇದು ಮುಕ್ಕಾಲು, ಇದು ಅರ್ಧ, ಇದು ಮುಕ್ಕಾಲು. ಅರ್ಧ ಇವುಗಳಿಗೆ ನಾವು ಬಣ್ಣ ಹೊಡೆದಿರುವುದನ್ನು ಇಲ್ಲಿ ನೀವು ನೋಡುವಂಥದ್ದು. ಇದೇ ರೀತಿ ನೀವು ಬಣ್ಣವನ್ನು ಹಚ್ಚುವಂಥದ್ದು, ಅಂದರೆ ಉತ್ತಮವಾಗಿ ಹಚ್ಚುವಂಥದ್ದು. ಇಲ್ಲಿ ಕಾಲು ಭಾಗಕ್ಕೆ ಕೆಂಪು ಬಣ್ಣ ಹೊಡಿಬೇಕು, ಅರ್ಧ ಭಾಗಕ್ಕೆ ಇದಕ್ಕೆಲ್ಲ ಹಳದಿ ಬಣ್ಣವನ್ನು ಹೊಡಿಬೇಕು. ನಾನು ಹಸಿರು ಬಣ್ಣ ಹೊಡೆದೀನಿ, ನೀವು ಹಳದಿ ಬಣ್ಣವನ್ನು ಹೊಡೀರಿ. ಈ ಮೂರಕ್ಕೂ ಹಳದಿ ಬಣ್ಣವನ್ನು ಹೊಡೀರಿ. ಸೂಚನೆ ಅನುಸಾರ ಉತ್ತರವನ್ನು ಬರೆದಿರುವಂಥದ್ದು.
ನಿಮ್ಮ ಸ್ನೇಹಿತರ ಹೆಸರನ್ನು ಬರೆದು ಅವರ ತಲೆಯ ಸುತ್ತಳತೆಯನ್ನು ನಿಮ್ಮ ಸ್ಕೇಲ್ ಅಥವಾ ಸೆಂಟಿಮೀಟ್ರಲ್ಲಿ ಅಳತೆ ಮಾಡಿ ಬರೆಯುವಂಥದ್ದು. ನಿಮ್ಮ ತರಗತಿಯ ಮಕ್ಕಳ ಹೆಸರನ್ನು ಬರಿಬೇಕಲ್ಲಿ ಬರೆದು ಅವರ ತಲೆಯ ಸುತ್ತಳತೆಯನ್ನು ಅಳತೆ ಮಾಡಿ ನೀನಲ್ಲಿ ಬರಿಬೇಕು. ಇದು ಅಷ್ಟೇ, ನಿನ್ನ ತರಗತಿ ಕೋಣೆಯಲ್ಲಿರುವಂತಹ ಶಾಲಾ ಟೇಬಲಿನನ್ನು ಸೆಂಟಿಮೀಟ್ರ್ಗಳಲ್ಲಿ ಅಳತೆ ಮಾಡಿ ಬರೆಯುವಂಥದ್ದು, ಯೂನಿಫಾರ್ಮನ್ನು ಸೆಂಟಿಮೀಟ್ರಲ್ಲಿ ಅಳತೆ ಮಾಡಿ ಬರೆಯುವಂಥದ್ದು, ನಿನ್ನ ಶಾಲೆಯ ಗೇಟಿಂದ ತರಗತಿಗಿರುವಂಥ ದೂರವನ್ನು ಮೀಟ್ರಲ್ಲಿ ಅಳತೆ ಮಾಡಿ ಬರೆಯುವಂಥದ್ದು, ನಿನ್ನ ಊರಿನಿಂದ ಪಕ್ಕದ ಊರಿಗೆ ಇರುವಂತಹ ಕಿಲೋಮೀಟ್ರನ್ನ ನಿಮ್ಮ ಹಿರಿಯರಿಂದ ಕೇಳಿ ಬರೆಯುವಂಥದ್ದು, ನಿನ್ನ ಎತ್ತರವನ್ನು ಅಳತೆ ಮಾಡಿ ಬರೆಯುವಂಥದ್ದು, ನಿನ್ನ ಸ್ನೇಹಿತರ ಎತ್ತರವನ್ನು ಅವನ ಅಳತೆಯನ್ನು ಮಾಡಿ ಬರೆಯುವಂಥದ್ದು, ನಿನ್ನ ಕರ್ಚೀಪಿನ ಉದ್ದ ಮತ್ತು ಅಗಲವನ್ನು ಅಳತೆ ಮಾಡಿ ಆ ಅಳತೆಗೆ ಅನುಗುಣವಾಗಿ ಬರೆಯುವಂಥದ್ದು. ಇದು ಗೋಲಿಯ ಅಳತೆಯನ್ನು ನೋಡುವಂಥದ್ದು. ಇವಕ್ಕೆ ನಾವು ಹೆಸರನ್ನು ಕೊಡಬೇಕು. A B C D E F G H ಇವುಗಳಿಗೆ ಅಳತೆಯನ್ನು ಕೊಟ್ಟು ನಿನ್ನ ಸ್ಕೇಲ್ ಸಹಾಯದಿಂದ ಅಳತೆಯನ್ನು ಎಳೆದು ಅದು ನಿನ್ನ ಸ್ಕೇಲ್ನ ಅಳತೆಗನುಗುಣವಾಗಿ ನೋಡಿ ಇಲ್ಲಿ ಬರೆಯುವಂಥದ್ದು. ಅಂದರೆ ಸ್ಕೇಲನ್ನು ಹಿಡಿದು ಅಳತೆ ಮಾಡಿ ನೀನು ಸ್ವಇಚ್ಛೆಯಿಂದ ಬರೆಯುವಂಥದ್ದು, ಆ ಸೂಚನೆಗನುಸಾರ ಉತ್ತರವನ್ನು ಬರೆಯುವಂಥದ್ದು. ಇಲ್ಲೂ ಅಷ್ಟೇ, ನಿನ್ನ ಗೆಳೆಯರ ಹೆಸರನ್ನು ಬರೆದು ಅವರು ಕಪ್ಪೆ ಥರ ಜಿಗಿದಾಗ ಎಷ್ಟು ಜಿಗಿದ್ರು ಅಂತ ಅಂದಾಜಲ್ಲಿ ಮೀಟ್ರ್ ಲೆಕ್ಕದಲ್ಲಿ ಬರೆಯುವಂಥದ್ದು. ಅದನ್ನು ಜಿಗಿದ ನಂತರ ಅಳತೆ ಪಟ್ಟಿಯಿಂದ ಅಳೆದು ಬರೆಯುವಂಥದ್ದು. ಮತ್ತು ಅದನ್ನು ಜಿಗಿದ ನಂತರ ಮೀಟ್ರಿಗೆ ಕನ್ವರ್ಟ್ ಮಾಡಿ, ಇದು ಸೆಂಟಿಮೀಟ್ರಿಗೆ ಇದ್ದಂಥದ್ದನ್ನು ಮೀಟ್ರಿಗೆ ಕನ್ವರ್ಟ್ ಮಾಡಿ ಬರೆಯುವಂಥದ್ದು. ಅದೇ ರೀತಿ ಇವೆಲ್ಲವನ್ನು ಬರೆದಿರೋದನ್ನು ನೀವು ಇಲ್ಲಿ ಗಮನಿಸ್ಬೋದು. ಇದು ನಿಮ್ಮ ಸ್ಕೇಲ್ನಿಂದ ಅಳೆದಾಗ ಮೂರು ಸೆಂಟಿಮೀಟರ್ ಇರುವಂಥದ್ದು, ಇದು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವಂಥದ್ದು. ಯಾವುದು ತರಕಾರಿಯನ್ನು ನಾವು ತೂಕದಲ್ಲಿ ಎಳಿತೀವಿ ರೈಟ್, ಇದರಲ್ಲಿ ಎಳಿತೀವಿ ರೈಟ್, ಇದರಲ್ಲಿ ಅಳೆಯೋದಿಲ್ಲ. ಇದನ್ನು ಕೂಡ ಈ ರೀತಿ ನಾವು ಅಳಿತೀವಿ, ಆದರೆ ಈ ರೀತಿ ಅಳೆಯೋಕ್ಕೆ ಬರೋದಿಲ್ಲ. ಇದು ರೈಟ್, ಇದು ರೈಟ್. ಪುಸ್ತಕವನ್ನು ಅಂದಾಜು ತೂಕವನ್ನು ಹೇಳುವಂಥದ್ದು ಮತ್ತು ನಿಖರವಾಗಿ ತೂಕ ಹಾಕಿ ಬರೆಯುವಂಥದ್ದು. ಅಂದಾಜು ತೂಕ, ನಿಖರ ತೂಕ ಅಂದರೆ ನೀನು ನಿನ್ನ ಅನುಭವದ ಪ್ರಕಾರ ತೂಕವನ್ನು ಮಾಡಿ ನೀನು ಈ ಲೆಕ್ಕಗಳನ್ನು ಮಾಡ್ಬೋದು.
ಇದು ಹೊಂದಿಸಿ ಬರೆಯಿರಿ. ಈರುಳ್ಳಿ ಎರಡು ಕೆ ಜಿ ಇರುವಂಥದ್ದು, ಬೆಂಕಿಪಟ್ಟಣ ಹದಿನೇಳು ಗ್ರಾಮ್ ಇರುವಂಥದ್ದು, ಎಣ್ಣೆ ಇನ್ನೂರೈವತ್ತು ಗ್ರಾಮ್, ಇದು ಒಂದು ಕೆ ಜಿ ಇರುವಂಥದ್ದು ಸೌತೆಕಾಯಿ, ಅಕ್ಕಿಯ ಪುಕ್ಕ ಎರಡು ಮಿಲಿಗ್ರಾಮ್ ಇರುವಂಥದ್ದು. ನಿನ್ನ ತೂಕವನ್ನು ಹಾಕ್ಕೊಂಡು ನೀನಿಲ್ಲಿ ನಿನ್ನ ತೂಕವನ್ನು ಇಲ್ಲಿ ಬರ್ಕೋಬೇಕು. ಇಲ್ಲಿ ನೀನು ಸ್ನೇಹಿತರ ಹೆಸರನ್ನು ಬರ್ಕೋಬೇಕು, ನಿಮ್ಮ ತರಗತಿಯಲ್ಲಿರುವಂತಹ ಮೂರನೇ ತರಗತಿ ಮಕ್ಕಳ ಹೆಸರನ್ನು ಬರ್ಕೋಬೇಕು, ಅವರ ಅಂದಾಜು ತೂಕವನ್ನು ಬರಿಬೇಕು ಮತ್ತು ಅವರ ನಿಖರವಾಗಿ ಶಿಕ್ಷಕರ ಸಹಾಯದಿಂದ ಅಳತೆ ಮಾಡಿ ಅಲ್ಲಿಗೆ ನೀನೇನು ಮಾಡಬೇಕು, ತೂಕವನ್ನು ಬರ್ಕೊಳ್ಬೇಕು. ಈ ಉತ್ತರಗಳನ್ನು ನೀವು ನೋಡ್ಬೋದು. ಈ ಬಣ್ಣ ಹೊಡೆದಿರುವಂತಹ ಭಾಗದಲ್ಲಿ ಎಷ್ಟು ಎಮ್ ಎಲ್ ಇದೆ ಅದನ್ನು ಬರೆಯುವಂಥದ್ದು. ಇಲ್ಲಿ ನೀನು ಕುಡಿಯಲು ಅಂದಾಜು ಎಷ್ಟು ನೀರು ಬಳಸ್ತೀಯ ಅಂತ, ನಿಖರವಾಗಿ ಎಷ್ಟು ಬಳಸ್ತೀಯ ಅಂತ ಬರೆಯುವಂಥದ್ದು. ಎಲ್ಲ ಆಕ್ಟಿವಿಟಿಗಳು ಅದೇ ರೀತಿ ಇರುವಂಥದ್ದು. ಇಲ್ಲಿ ವೈದ್ಯರ ಹತ್ರ ಹೋಗಿರುವಂಥದ್ದು. ಇಲ್ಲಿರುವಂತಹ ಸೆಂಟಿಮೀಟ್ರನ್ನ ನೋಡಿ ಇಲ್ಲಿ ಬರೆಯುವಂಥದ್ದು. ಅಂದರೆ ಎಷ್ಟು ಈಟಿದೆ ಅನ್ನೋದನ್ನು ನಾವು ಫ್ಯಾರೋ ಮೀಟ್ರಲ್ಲಿ ಫ್ಯಾರನ್ ಮೀಟ್ರಲ್ಲಿ ಹೇಳುವಂಥದ್ದು. ಇಲ್ಲಿ ಕೊಟ್ಟಿರುವಂತಹ ನಲವತ್ತು ಸೆಲ್ಸಿಯಸ್ ಫ್ಯಾರೋನ್ ಫ್ಯಾರನನ್ನು ಡಿಗ್ರಿಗಳಲ್ಲಿ ಚಿತ್ರದ ಮೂಲಕ ಬರೀರಿ ಅಂತ ಹೇಳಿದರೆ ಆ ರೀತಿ ಬರೆದಿರುವಂಥದ್ದು. ಕರೆಕ್ಟ್ ನಾವು ಕಟ್ ಮಾಡಿ ನಿಲ್ಲಿಸ್ಕೋಬೇಕು, ಅದು ಎಡ್ಜಿಗೆ ಆ ಬಣ್ಣವನ್ನು ಹೊಡೆಯುವಂಥದ್ದು. ಇಲ್ಲಿ ನಿನ್ನ ದಿನನಿತ್ಯ ಕೆಲಸಗಳಲ್ಲಿ ಗಡಿಯಾರದ ಸಮಯವನ್ನು ಬರೀಬೇಕು ಮತ್ತು ನೀನು ಏನು ಮಾಡ್ತೀಯ ಅಂತ ಆ ಟೈಮಲ್ಲಿ ಏನು ಮಾಡ್ತೀಯ ಅಂತ ಬರೀಬೇಕು. ಇಲ್ಲಿ ನೀನು ಊಟವನ್ನು ಯಾವಾಗ ಮಾಡ್ತೀಯ, ಹಾಲನ್ನು ಯಾವಾಗ ಕರ್ಕೊಂತೀಯ, ನೀನು ಯಾವಾಗ ಹೇಳ್ತೀಯ ಅಥವಾ ಮಲಗ್ತೀಯ ಅನ್ನೋದನ್ನು ಅಲ್ಲಿ ಬರೆಯುವಂಥದ್ದು. ಇಲ್ಲಿ ಹಾಲು ಮೊಸರಾಗಿ ತುಪ್ಪವಾಗಲು ಎಷ್ಟು ಗಂಟೆ ಬೇಕು, ಒಗೆದ ಬಟ್ಟೆ ಒಣಗಲು ಎಷ್ಟು ಗಂಟೆ ಬೇಕು, ನಿಂಬೆಹಣ್ಣಿನ ಜ್ಯೂಸ್ ಮಾಡೋಕ್ಕೆ ಎಷ್ಟು ನಿಮಿಷ ಬೇಕು, ಒಂದು ಸಸಿ ಮೊಳಕೆ ಒಡೆಯೋಕ್ಕೆ ಎಷ್ಟು ದಿನ ಬೇಕು, ಒಂದು ಮೊಗ್ಗು ಹೂವಾಗಿ ಅರಳಕ್ಕೆ ಎಷ್ಟು ದಿನ ಬೇಕು ಅನ್ನೋದನ್ನು ಬರೆದಿರುವಂಥದ್ದು. ಈ ಕ್ಯಾಲೆಂಡರ್ ಅನುಗುಣವಾಗಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದಿರುವಂಥದ್ದನ್ನು ಇಲ್ಲಿ ನೀವು ನೋಡ್ಬೋದು.
ಈ ಒಂದು ಪ್ಯಾರಾಗ್ರಾಫನ್ನು ಓದ್ಕೊಂಡು ಉತ್ತರವನ್ನು ಬರೆಯುವಂಥದ್ದು. ಇಲ್ಲಿ ಆ ಚಿತ್ರದಲ್ಲಿರುವಂತಹ ಹೂವುಗಳನ್ನು ಎಣಿಸಿ ನಾವಿಲ್ಲಿ ಬರೆಯುವಂಥದ್ದು ಮತ್ತು ಅವುಗಳನ್ನು ಟೋಟಲ್ ಮಾಡಿ ಇಡುವಂಥದ್ದು. ಇದು ಕೊಟ್ಟಿರುವಂಥದ್ದನ್ನು ನಾವು ದತ್ತಾಂಶವನ್ನು ಅನುಸರಿಸಿ, ಅಂದರೆ ಕೊಟ್ಟಿರುವಂತಹ ಸಂಖ್ಯೆಗಳನ್ನು ಅನುಸರಿಸಿ, ಚಿತ್ರಗಳನ್ನು ಅನುಸರಿಸಿ ಇಲ್ಲಿ ಉತ್ತರವನ್ನು ಬರೆದಿರುವಂಥದ್ದು. ಈ ಚಿತ್ರವನ್ನು ನೋಡಿ ಯಾವ್ಯಾವ ಎಲೆಗಳು ಯಾವ್ಯಾವ ಥರ ಇದ್ದಾವೆ ಅವುಗಳಿಗೆ ಗೀಟನ್ನು ಹಾಕಿ ಆ ಒಂದು ಸಂಖ್ಯೆಗಳನ್ನು ಇಲ್ಲಿ ಬರೆದು ಇಲ್ಲಿ ಟೋಟಲ್ ಮಾಡಿರುವಂಥದ್ದು. ಯಾವುದು ಹೆಚ್ಚಿಗೆ ಇದೆ, ಯಾವುದು ಕಮ್ಮಿ ಇದೆ, ಯಾವುದು ಜಾಸ್ತಿ ಇದೆ ಅಂತ ಕೇಳಿರುವಂಥದ್ದಕ್ಕೆ ಉತ್ತರವನ್ನು ಬರೆದಿರುವಂಥದ್ದು. ಈ ಎಲೆಗಳ ಚಿತ್ರಗಳ ಆಧಾರದ ಮೇಲೆ ಏರಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು. ಯಾವುವು ಹೆಚ್ಚಿಗೆ ಇರುವಂಥದ್ದು, ಅದಕ್ಕಿಂತ ಕಮ್ಮಿ, ಅದಕ್ಕಿಂತ ಕಮ್ಮಿ ಅಲ್ಲ, ಏರಿಕೆ ಕ್ರಮ ಒಂದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇರುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ದತ್ತಾಂಶವನ್ನು ಆಧರಿಸಿ ನಾವು ಇಲ್ಲಿ ಲೆಕ್ಕವನ್ನು ಮಾಡಿರುವಂಥದ್ದು. ಅಲ್ಲಿ ಕೇಳಿರುವಂಥ ದತ್ತಾಂಶವನ್ನು ಆಧರಿಸಿ ಉತ್ತರವನ್ನು ಬರೆದಿರುವಂಥದ್ದು. ಇವೆಲ್ಲವೂ ಕೂಡ ಆನ್ಸರ್ ಆಗಿರುವಂಥದ್ದು. ಇಲ್ಲಿ ಒಂದು ತ್ರಿಭುಜ ಅಂದರೆ ಐದು ಇದ್ದಂಗೆ, ಇದು ಐದು ಇದ್ದಂಗೆ, ಐದೊಂದು ಐದು, ಐದೆರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು. ಅದೇ ರೀತಿ ಆ ಒಂದು ತ್ರಿಭುಜ ಒಂದು ತ್ರಿಭುಜ ಐದು ಇದ್ದಂಗೆ ಅಂದ್ಕೊಂಡು ನಾವು ಕೆಳಗಿನ ಲೆಕ್ಕಗಳನ್ನು ಮಾಡುವಂಥದ್ದು. ಇದು ಉತ್ತರ ಎ ಆಗಿರುವಂಥದ್ದು, ಇದಕ್ಕೆ ಡಿ ಆನ್ಸರ್ ಆಗಿರುವಂಥದ್ದು. ಇದು ಒಂದು ಸ್ಟಾರು ಎರಡಿದ್ದಂಗೆ, ಅವು ಎರಡು ಎರಡು ಎರಡನ್ನು ಕೂಡ್ತಾ ಐದು ಸ್ಟಾರನ್ನು ಎರಡು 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 ಭಾಗ ಹತ್ತು ಬರುವಂಥದ್ದು. ಅಂದರೆ ಎರಡೊಂದು ಎರಡು, ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಹತ್ತು, ಎರಡು ಆರಲ್ಲೇ ಹನ್ನೆರಡು ಬರುವಂಥದ್ದು. ಒಂದು ಸ್ಟಾರ್ ಏನಿದೆ ಅದು ಎರಡನ್ನು ಸೂಚಿಸುವಂಥದ್ದು. ಅದಕ್ಕನುಗುಣವಾಗಿ ನಾವಿಲ್ಲಿ ಲೆಕ್ಕಗಳನ್ನು ಸಿ ಆನ್ಸರ್ ಇದಕ್ಕೆ. ಇಲ್ಲಿಗೆ ನವಿಲುಗಳು ಮತ್ತು ಪಾರಿವಾಳಗಳು ಅಂತ ಇಲ್ಲಿ ಬರೀಬೇಕು ನಾವು. ಇಷ್ಟು ನಮ್ಮ ಮೂರನೇ ತರಗತಿಯ ಗಣಿತದ ಸಂಪೂರ್ಣ ಚಟುವಟಿಕೆಗಳಿಗೆ ಉತ್ತರ ಅಂತ ಹೇಳ್ತಾ, thank you for watching video.